ಸಿಎಂ ಮತ್ತು DCM ಅವರು ಇನ್ವಾಲ್ವ್ ಆಗಿದ್ದಾರೆ ಅಂತ ತಾವು ಆರೋಪ ಮಾಡಿದ್ರಿ. ಯಾವ ರೀತಿ?
ನಾನು ಇನ್ವಾಲ್ವ್ ಅಂದರೆ ಇವ್ರ ಗಮನಕ್ಕೆ ಬಂದೇ ಆಗಿದೆ ಅಂತೇಳಿ. ಈಗ ನೀವೇ ಹೇಳ್ತಾ ಇದ್ದೀರಿ ತೆಲಂಗಾಣದ ಚುನಾವಣೆಗೆ ದುಡ್ಡು ಹೋಗಿದೆ ಅಂತ. ಫೇಕ್ ಅಕೌಂಟನ್ನ ಓಪನ್ ಮಾಡ್ತಕ್ಕಂಥ ಇಷ್ಟೊಂದು ರಾಜಾರೋಷವಾಗಿ ಮಾಡಬೇಕಾದ್ರೆ ಹಣ ಒಂದು ಗಂಟೆಯಲ್ಲಿ ಬಿಡುಗಡೆ ಆಗ್ತಕ್ಕಂಥದ್ದಕ್ಕೆ ಎನ್ಕರೇಜ್ ಯಾರು ಕೊಟ್ಟಿದ್ದಾರೆ?
ಹಲೋ.
ಪ್ರೋತ್ಸಾಹ ಯಾವ ಧೈರ್ಯವಾಗಿ ಮಾಡಿದ್ದಾರೆ ಇದನ್ನು? ಇದನ್ನು ನೀವೇ ಮಾಡಿದ್ದೀರಿ. ತೆಲಂಗಾಣಗೆ ಹೋಗಿರ್ತಕ್ಕಂಥ ಹಣ ಇದು, ನೀವೇ ಮಾಡಿರೋ ಬಿತ್ತನೆ ಬಿತ್ತರಿಸಿರ್ತಕ್ಕಂಥದ್ದು. ತೆಲಂಗಾಣ ಹೋಗೋದಾದರೆ ಚುನಾವಣಾ ವೆಚ್ಚಕ್ಕೆ ಆ ಜವಾಬ್ದಾರಿ ನಿರ್ವಹಿಸ್ತಾ ಇರೋದು ಯಾರು? ಸಣ್ಣ ಮಂತ್ರಿಗಳು ಇವತ್ತು ಅದನ್ನು ನಿರ್ವಹಣೆ ಮಾಡ್ತಾರಾ? ಇವತ್ತು ಫೈನಾನ್ಸ್ ಮಿನಿಸ್ಟರ್ ಇರ್ಬೋದು, ಉಪಮುಖ್ಯಮಂತ್ರಿಗಳು, ಈ ಎಕ್ಸ್ಪರ್ಟ್ ಏನಿದ್ದಾರೆ ಚುನಾವಣೆ ನಡೆಸ್ತಕ್ಕಂಥದ್ರಲ್ಲಿ. ಬಹುಶಃ ತಂತ್ರ ಕುತಂತ್ರದ ಬಗ್ಗೆ ಇವತ್ತು ಏನೋ ಮಾತಾಡಿದ್ದಾರೆ ಬೆಳಗ್ಗೆ ಮಧ್ಯಾಹ್ನ. ಮುಂದಿನ ದಿನಗಳಲ್ಲಿ ನಮ್ಮ ಗೆಲುವೇನಿದೆಯಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ನಾವೇನು ಯಾವುದು ತಂತ್ರ ಕುತಂತ್ರ ಮಾಡಲಿಲ್ಲ, ಜನ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಇವರ ನಡವಳಿಕೆ ನೋಡೆ, ಇವರ ದಬ್ಬಾಳಿಕೆ ನೋಡೆ ಜನ ತೀರ್ಮಾನ ಕೊಟ್ಟು ಮಾಡಿ ತೀರ್ಪು ಕೊಟ್ಟಿದ್ದಾರೆ. ನಾವು ತಂತ್ರ ಕುತಂತ್ರದ ಮುಖಾಂತರ ಚುನಾವಣೆ ನಡೆಸಿಲ್ಲ. ಅದರಿಂದ ಇವ್ರ ತಂತ್ರ ಕುತಂತ್ರಗಳಲ್ಲೇ ಇವರು ಮಗ್ನರಾಗಿ ಅದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಕ್ಕಂಥದ್ದೇನಿದೆ. ಇವತ್ತು ತೆಲಂಗಾಣಗೆ ಈ ದುಡ್ಡು ಹೋಗಿದೆ ಅಂತಕ್ಕಂಥದ್ದು ಬಹುಶಃ ಮುಂದಿನ ದಿನಗಳೇ ಸತ್ಯಾಂಶ ಇವತ್ತು ತನಿಖೆಯಿಂದ ಹೊರಗೆ ಬರಲಿ, ಕಾದು ನೋಡೋಣಂತೆ.
CBI enquiry ಮಾಡ್ತಾರೆ.